ಇವರು ಶ್ರೀಮುರಳಿ ಆಮೇಲೆ ನಿಖಿಲ್ ಕುಮಾರಸ್ವಾಮಿ ಅವರಿಗೂ ಸಹ ನೀವೇ ಟ್ರೈನ್ ಮಾಡಿದ್ದು.
ಹೌದು.
ಅದ್ರದ್ದು ಏನಾದ್ರು ಒಂದು ಎಕ್ಸ್ಪೀರಿಯನ್ಸಸ್ ಇದ್ದಾರೆ?
ಶ್ರೀಮುರಳಿಯವರು, ನಿಖಿಲ್ ಕುಮಾರಸ್ವಾಮಿ ಅವರು ಮತ್ತು ಇವರು ಸಮರ್ಜಿತ್ ಲಂಕೇಶ್ ಕೂಡ, ಗೌರಿ ಮೂವಿ ಆಯ್ತಲ್ಲ ಅವರು.
ಹಾಂ ಹಾಂ ಹಾಂ
ಎಲ್ಲರೂ ಯಾವ ಥರ ಅಂದರೆ, ಶ್ರೀಮುರಳಿ ಅವರು ಹೇಗಂದ್ರೆ ತುಂಬ ಹಂಬಲ್ ಅವರು, ತುಂಬ ಆ್ಯಕ್ಟಿವ್ ಇದ್ದಾರೆ. ಅವ್ರು ಏನು ನೋಡುವಾಗ ಹೊರಗಡೆ ಹಂಬಲ್ ಇದಾರಲ್ಲ, ಅವ್ರು ಅದಕ್ಕಿಂತನೂ ಡೌನ್ ಟು ಅರ್ತ್ ಇದ್ದಾರೆ ಆ್ಯಕ್ಚುಲಾಗಿ. ಅಷ್ಟು ಡೌನ್ ಟು ಅರ್ತ್ ಹೊರಗಡೆ ಇದ್ರೆ ಅದು ವರ್ಕೌಟ್ ಆಗಲ್ಲ ಅಂತಂದ್ರೆ ಸರಿ ಅನ್ಸಲ್ವೇನೋ, ಅಷ್ಟು ಡೌನ್ ಟು ಅರ್ತ್ ಇದ್ದಾರೆ. ಹೇಗಂದ್ರೆ ತುಂಬ ಚಿಲ್ಲು ಅವರು. ನಂಗೆ ಅವ್ರು ಹೀರೋ ಅಂತ ಅನ್ಸೇ ಇಲ್ಲ ಆ್ಯಕ್ಚುಲಾಗಿ. ಸ್ಟಾರ್ಟಿಂಗಲ್ಲಿ ಏನೋ ಒಂಥರ ನರ್ವಸ್ ಇತ್ತು, ಅಂದರೆ ಇಷ್ಟು ದೊಡ್ಡ ಆ್ಯಕ್ಟರು ಹೇಗಿರುತ್ತೋ ಏನೋ ಅನ್ನೋ ಥರ. ಯಾವ ಥರ ಅಂದರೆ ತುಂಬ ಕೇರ್, ಅಂದರೆ ತುಂಬ ಕೇರ್ ಮಾಡ್ತಾರೆ ಒಂದು, ಮತ್ತು ತುಂಬ ಮೆಚೂರ್ ಆ್ಯಕ್ಚುಲಾಗಿ, ಒಂದು ಮೆಚೂರ್. ಮತ್ತು ನಾನು ಅವರಿಂದ ತುಂಬ ತಿಳ್ಕೊಂಡಿದ್ದೀನಿ. ಯಾಕಂದರೆ ನನ್ನ ಏಜರಿಂದ ನಾರ್ಮಲ್ಗೆ ಅಷ್ಟು ಕಲೀಲಿಕ್ಕೆ ಆಗಲ್ಲ ಯಾವತ್ತಿದ್ರು. ಅವ್ರು ನನಗಿಂತ ಒಂದು 10 ವರ್ಷ ದೊಡ್ಡವರು, ಅವ್ರ ಅನುಭವಗಳಾಗಲಿ ಮತ್ತು 10 ವರ್ಷ ದೊಡ್ಡವರು ಅನ್ನೋಕ್ಕಿಂತ ನನಗಿಂತ ದೊಡ್ಡ ಸ್ಥಾನದಲ್ಲಿರೋರು ಅವರು. ಅಂದ್ರೆ ಕರ್ನಾಟಕದಲ್ಲಿ ಒಂದು ದೊಡ್ಡ ಲೆವೆಲಲ್ಲಿರೋರು. ಅವ್ರು ಯಾವ ಥರ ಅವ್ರ ಫ್ಯಾನ್ ಹ್ಯಾಂಡ್ಲ್ ಮಾಡೋದಾಗಲಿ, ಅವ್ರ ಫ್ಯಾನ್ ಅಷ್ಟು ಅಂದರೆ ನಂಗೆ ಇವಾಗ ಯಾವ ಥರ ಅಂದರೆ ಯಾರೋ ತುಂಬ ಜನ ಬಂದು ಫೋಟೋ ತಗೊಳ್ಲಿಕ್ಕೆ ಬಂದರೆ ನಂಗೆ ಒಂಥರ ಇರಿಟೇಷನ್ ಥರ ಆಗುತ್ತೆ, ಏನಪ್ಪ ನಮ್ಗೊಂದು ಫ್ಯಾನ್ ಒಂದು ಪರ್ಸ್ನಲ್ ಇದಿಲ್ವೇನೋ ಅಂತ. ಬಟ್ ಅವ್ರು ಅಷ್ಟು ಜನ ಬಂದ್ರು ಯಾವ ಥರ ಹ್ಯಾಂಡ್ಲ್ ಮಾಡೋದಾಗಲಿ, ಕೋಪನೇ ಬರಲ್ಲ ಆ್ಯಕ್ಚುಲಿ, ಖುಷಿಯಾಗಿ ಹ್ಯಾಂಡ್ಲ್ ಮಾಡ್ತಾರೆ. ಬಟ್ ಸುಮ್ಮನೆ ಅವ್ರು ಆ್ಯಕ್ಟಿಂಗ್ ಥರ ಮಾಡಲ್ಲ, ಅವ್ರು ಪರ್ಸ್ನಲ್ ಆಗಿ ಒಳಗಡೆಯಿಂದನೂ ಹಾಗೆ ಇರ್ತಾರೆ. ಸೊ ಅದೆಲ್ಲ ನೋಡಿದಾಗ ಅವರಿಂದ ನಾನು ತುಂಬ ಕಲ್ತಿದ್ದೀನಿ. ಮತ್ತು ತುಂಬ ವರ್ಕೌಟ್ ಟೈಮಲ್ಲಿ ತುಂಬ ಮಾತಾಡ್ತೀವಿ, ಅವರಂತೂ ತುಂಬ ಜಾಸ್ತಿ ಮಾತಾಡ್ತಾರೆ. ಬಟ್ ಎಷ್ಟು ವರ್ಕ್ ಮಾತಾಡ್ತೀವೋ ಅಷ್ಟು ವರ್ಕೌಟು ಮಾಡ್ತೀವಿ. ಯಾವಾಗ ವರ್ಕೌಟ್ ಮಾಡ್ಬೇಕು ಆವಾಗ ವರ್ಕೌಟ್ ಮಾಡ್ತೀವಿ, ಯಾವಾಗ ಮಾತಾಡ್ತೀವಿ ಅವಾಗ ಮಾತಾಡ್ತೀವಿ, ಆ ಥರ. ಮತ್ತು ತುಂಬ ಒಂದು ಮೋರ್ ದ್ಯಾನ್ ಕ್ಲೈಂಟ್ ರಿಲೇಷನ್ಗಿಂತ ಫ್ಯಾಮಿಲಿ ರಿಲೇಷನ್ಶಿಪ್ ಇದೆ. ಅವ್ರ ವೈಫ್ ಆಗಲಿ ತುಂಬ ಕ್ಲೋಸ್ ಇದ್ದೀವಿ ನಾವು, ಮತ್ತು ತುಂಬ ರೆಸ್ಪೆಕ್ಟ್ ಕೊಡ್ತಾರೆ ಅವರು, ನಾನು ಅವ್ರಿಗೆ ಕೂಡ. ಮತ್ತು ನೀವು ನೋಡಿರ್ಬೋದು, ಯಾವುದೇ ಮೀಡಿಯಾದಲ್ಲಾಗಲಿ ಇಲ್ಲಿ ಹೋದಲ್ಲೆಲ್ಲ ನನ್ನ ಹೆಸರು ಹೇಳ್ಕೊಂಡು ಹೋಗಿದ್ದಾರೆ. ಅವ್ರು ಹೇಳಲೇಬೇಕು ಅಂತ ಏನು ಇದಿಲ್ಲ ಆ್ಯಕ್ಚುಲಾಗಿ, ಹೇಳಿಲ್ಲ ಅಂದರೂ ಆಗ್ತಾ ಇತ್ತು. ಬಟ್ ಯಾವುದೇ ಎಲ್ಲ ಚಾನಲ್ಗಳಿಗೂ ಆಲ್ಮೋಸ್ಟ್ ಹೇಳ್ಕೊಂಡು ಹೋಗಿದ್ದಾರೆ, ಅಂದರೆ ಭರತಿಂದನೇ ಈ ಬಾಡಿ ರೆಡಿ ಆಗಿರೋದು ಅಂತ. ಅಂದರೆ ಅವ್ರ ಗುಣ ಅದ್ರಲ್ಲಿ ತೋರಿಸುತ್ತೆ. ಅಂದರೆ ಒಂದು ಮೂವಿ ಆದಮೇಲೆ ನಮ್ಮದು ಇದು ಬೇಕಾಗಿರಲ್ಲ ಆ್ಯಕ್ಚುಲಿ, ಏನಕ್ಕಂದ್ರೆ ಮೂವಿ ಆಗಿರುತ್ತೆ, ರಿಲೀಸ್ ಆಗಿರುತ್ತೆ, ಬಟ್ ಅದರಲ್ಲಿ ಅವ್ರು ಏನು ಅಂತ ತೋರಿಸುತ್ತೆ. ಸೊ ತುಂಬ ಹಂಬಲ್ ಅವರು. ಮತ್ತು ಬ್ಯಾಕ್ ಟು ಬ್ಯಾಕ್ ಇವಾಗ ನೆಕ್ಸ್ಟ್ 3 ಮೂವಿ ಅವರು ರಿಲೀಸ್ ಆಗಿ, ಅಂದರೆ ರಿಲೀಸ್ ಆಗುತ್ತೆ ಇನ್ನು, ಅದಕ್ಕೆ ಶೂಟಿಂಗ್ ನಡೀತಾ ಇದೆ. ಅದಕ್ಕೂ ಡಿಫ್ರೆಂಟ್ ಬಾಡಿ ಲುಕ್ಕಲ್ಲಿ ಬರ್ತಾ ಇದೆ. ನಾವು ಮಾತಾಡಿದ್ದೀವಿ ಯಾವ ಥರ ಅಂತ, ಡಿಫ್ರೆಂಟಾಗಿ ಬರ್ತಾರೆ ಅವ್ರು ಅದಕ್ಕೆ. ಮತ್ತು ನಿಖಿಲ್ ಕುಮಾರಸ್ವಾಮಿ ಅವರು, ನಾನು ಎಲ್ಲರನ್ನೂ ಹಂಬಲ್ ಹೇಳ್ತೀನಿ ಅಂತ ಅನ್ಸ್ಬೋದು, ಬಟ್ ಅವ್ರು ಕೂಡ ತುಂಬ ಹಂಬಲ್. ಪರ್ಸ್ನಲಾಗಿ ಎಲ್ಲರೂ ಅಂದರೆ ಯಾರನ್ನೂ ಕೂಡ ನಾನು ಕಲ್ತಿದ್ದೇನೆಂದರೆ TV ನೋಡಿ ಜಡ್ಜ್ ಮಾಡಬಾರ್ದು ಯಾರನ್ನೂ. ಅವ್ರು ಪರ್ಸ್ನಲಾಗಿ ಅವ್ರ ಜೊತೆ ಇದ್ದು ಜಡ್ಜ್ ಮಾಡಬೇಕು. ಇವಾಗ ನನ್ನೇ ನೋಡಿ ನೀವು, ನಾನು ಸೋಷಿಯಲ್ ಮೀಡಿಯಾದಲ್ಲಿದ್ದ ನಾನು ಬೇರೆ ಥರನೇ ಅನ್ಸಿರ್ತೀನಿ. ಸೊ ಅದನ್ನ ನೋಡಿ ನಾವು ಯಾರನ್ನೂ ಒಂದು ಈ ಥರ ಇದ್ದಾನೆ ಅಂತ ಜಡ್ಜ್ ಮಾಡಬಾರ್ದು. ಅವ್ರ ಜೊತೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಾದ್ಮೇಲೆ ಅವ್ರು ಏನು ಅಂತ ಗೊತ್ತಾಗುತ್ತೆ. ಸೊ ಅವರು ತುಂಬ ಹಂಬಲ್, ತುಂಬ ಹಾರ್ಡ್ ವರ್ಕಿಂಗ್ ಆ್ಯಕ್ಚುಲಾಗಿ. ಅವ್ರು ಎಲೆಕ್ಷನ್ ಟೈಮಲ್ಲೆಲ್ಲ ನಾನು ನೋಡಿದಂಗೆ ಮಾರ್ನಿಂಗ್ 4 o'clock ವರ್ಕೌಟಿಗೆ ಬರ್ತಾಯಿದ್ರು. ಯಾರು? ನಿಖಿಲ್ ಕುಮಾರಸ್ವಾಮಿ ಅವರು.
ನಿಖಿಲ್.
4 o'clock ಒಂದು 5:30ವರೆಗೆ ವರ್ಕೌಟ್ ಮಾಡ್ತಾಯಿದ್ರು. ಅದಾದಮೇಲೆ ರೆಡಿಯಾಗಿ ಅವ್ರ ಮನೆ ಮುಂದೆ ತುಂಬ ಜನ ಜನಗಳು ಬಂದು ನಿಂತು, ಅಂದರೆ ಪೊಲಿಟಿಷಿಯನ್ ಬೇರೆಯವ್ರನ್ನೆಲ್ಲ ಬಂದು ಮೀಟ್ ಆಗೋದಾಗಲಿ, ಅವ್ರ ವರ್ಕ್ ಎತ್ತಿಕ್ ಯಾವ ಥರ ಅಂದರೆ ತುಂಬ ಹೆಕ್ಟಿಕ್ ಆಗಿರುತ್ತೆ. ಅಂದರೆ ಫುಲ್ ಪ್ಯಾಕ್ಡ್. ಮಾರ್ನಿಂಗ್ ಒಂದು 4 o'clock start ಮಾಡಿದ್ರೆ ನೈಟ್ ಒಂದು 11-12 ರೀಚ್ ಆಗೋದಿರುತ್ತೆ.
ಹ್ಮ್
ಸೊ ಅದೆಲ್ಲ ನಾನು ನೋಡಾದ್ಮೇಲೆ ಅನಿಸಿದ್ದು ಅಂದರೆ ಕಂಪ್ಲೀಟ್ ದುಡ್ಡಾದ್ಮೇಲೆ ಆಗಲಿ, ಇಲ್ಲ ನೇಮ್ ಅವ್ರಿಗೆ ಏನೂ ಬೇಕಾಗಿಲ್ಲ ಆ್ಯಕ್ಚುಲಾಗಿ. PM, CM, ಮಗ, ಮೊಮ್ಮಗ, ಮಗ ಏನೂ ಬೇಕಾಗಿಲ್ಲ.
ಹೌದೌದು.
ಬಟ್ ಲೈಫಲ್ಲಿ ಏನೇ ಅಚೀವ್ ಮಾಡಿದ್ರು ಕೂಡ, ಯಾವ ಸ್ಟೇಜಿಗೆ ಹೋದ್ರು ಕೂಡ ನಾವು ಹಾರ್ಡ್ ವರ್ಕ್ ಮಾಡೋದು ನಿಲ್ಲಿಸಲೇಬಾರ್ದು ಅನ್ನೋದು ಅವ್ರು ನೋಡಿ ಕಲ್ತೆ ನಾನು. ಒಬ್ಬೊಬ್ಬರಿಂದ ಒಂದೊಂದು ಕಲ್ತಿದ್ದೀನಿ. ಅವ್ರು ನೋಡಿ ಕಲ್ತಿರೋದು ಅದೇನೆ, ಏನೇ ಅಚೀವ್ ಆಗಲಿ, ಎಷ್ಟೇ ನೇಮ್ ಆಗಲಿ, ಲೈಫ್ ಲಾಂಗ್ ಅಂದರೆ ಲೈಫ್ ಅನ್ನೋದು ಅದು ನಾವು ಇರುವವರೆಗೂ ಹಾರ್ಡ್ ವರ್ಕ್ ಮಾಡಲೇಬೇಕು, ಏನಾದ್ರು ಒಂದು ಅಚೀವ್ಮೆಂಟ್ ಮಾಡ್ತಾನೆ ಇರಬೇಕು, ಚಿಕ್ಕದಾಗಲಿ ದೊಡ್ಡದಾಗಲಿ ಅನ್ನೋದು ಅವರಿಂದ ಕಲ್ತಿದ್ದೀನಿ. ಮತ್ತು ಸಮರ್ಜಿತ್ ಲಂಕೇಶ್ ಕೂಡ ಎಲ್ಲರೂ ಹಾರ್ಡ್ ವರ್ಕರೇ. ಅಂದರೆ ನೀವು ಅವ್ರೇನು ಆ ಲೆವೆಲಲ್ಲಿ ಇದ್ದಾರೆ ಅಂದರೆ ಆ ಲೆವೆಲಿಗೆ ಅವ್ರು ಹಾರ್ಡ್ ವರ್ಕ್ ಮಾಡಿರ್ತಾರೆ ಅನ್ನೋದು ನಾನು ಕಲ್ತಿದ್ದೀನಿ. ಮತ್ತು ಯಾರ ಬಗ್ಗೆ ಕೂಡ ಏನು ಅವ್ರ ಬಗ್ಗೆ ತಿಳಿದೇ ನಾವು ಮಾತಾಡಬಾರ್ದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.